ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಜೀವನದಲ್ಲಿ ನಗು, ಸುಖ, ದುಃಖ, ನೋವು, ನಲಿವು ಇರುವುದು ಸಹಜ. ಆದರೆ ಎಷ್ಟೇ ಸಮಸ್ಯೆ ಸವಾಲುಗಳಿದ್ರೂ ಕೂಡ ಆ ಸಮಸ್ಯೆ ಸವಾಲುಗಳು ಬಗೆಹರಿಯುವುದು ಒಂದು ನಗುವಿನಿಂದ ಮಾತ್ರ ಅಂತ ಹೇಳ್ಬೋದು. ಅಂತ ಒಂದು ವಿಷಯವನ್ನು ಇಟ್ಕೊಂಡು ಈ ದಿನ ಒಂದು ಕವನವನ್ನ ರಚನೆ ಮಾಡಿದ್ದೀನಿ. ಆ ಕವನದ ಶೀರ್ಷಿಕೆ ನನ್ನಷ್ಟು ಸುಖಿಯಾರು.
ನಾನು ನಗುವೆನು, ನಾನು ನಗುವೆನು, ನನ್ನ ನೋಡುತ್ತಾ ಹಲವರು ನಗುವರು, ನನ್ನ ನಗುವಿಗೆ ಹಲವರು ನಗುವರು ಎಂಬ ಹೆಮ್ಮೆಯು ನನ್ನಲ್ಲಿದೆ ಗೆಳತಿ. ನನ್ನಂತರಂಗದ ಕಷ್ಟಗಳು ಹಲವು, ಬಹಿರಂಗದ ಪ್ರಶ್ನೆಗಳು ನೂರು. ಒಂದೇ ನಗುವಿಗೆ ಅಂತರಂಗದ ಕಷ್ಟ ಮಾಯ, ಬಹಿರಂಗದ ಪ್ರಶ್ನೆ ಮಾಯ. ನನ್ನಷ್ಟು ಸುಖಿಯಾರು ಗೆಳತಿ, ಹೇಳು ನನ್ನಷ್ಟು ಸುಖಿಯಾರು ಗೆಳತಿ.
ಕವನವನ್ನ ಆಲಿಸಿದಿರಲ್ಲ, ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೊಂದು ಕವನದ ಮೂಲಕ ಮತ್ತೆ ತಮ್ಮನ್ನ ಭೇಟಿಯಾಗ್ತೀನಿ. ಧನ್ಯವಾದಗಳು.